ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಕುಟುಂಬ ಪಿಂಚಣಿದಾರರೇ, UGC ಹಾಗೂ ಸ್ಥಳೀಯ ಸಂಸ್ಥೆ ನೌಕರರೇ, ನಿಮಗೆಲ್ಲರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ ನಿನ್ನೆ ರಾಜ್ಯ ಸರ್ಕಾರ ನೀಡಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ 2.25% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಈ DA ನಮಗೆ ಯಾವಾಗ ಸಿಗತ್ತೆ, ಈ DA ಪಡೆಯೋಕ್ಕೆ ಏನೇನು ಕಂಡೀಷನ್ ಹಾಕಿದೆ ರಾಜ್ಯ ಸರ್ಕಾರ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾವ ತಿಂಗಳ ವೇತನದಲ್ಲಿ ಸಿಗತ್ತೆ, ಎಷ್ಟು ಅರಿಯರ್ಸ್ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಬಹಳ ದಿನಗಳ ಹೋರಾಟದ ಫಲವಾಗಿ ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ತುಟ್ಟಿ ಭತ್ಯೆ DA ಮಂಜೂರಾಗಿದೆ. ನಿನ್ನೆ ರಾಜ್ಯ ಸರ್ಕಾರ 2.25% DAಯನ್ನು ಹೆಚ್ಚಳ ಮಾಡಿ ಅದರ ಆದೇಶ ಪ್ರತಿಯನ್ನು ಹಾಕಿದ್ದೀನಿ ನೋಡಿ, ಆದೇಶ ಮಾಡಿತ್ತು. ಈ DAಗೆ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಏನೇನು ಕಂಡೀಷನ್ ಹಾಕಿದೆ, ಯಾವ ತಿಂಗಳ ವೇತನದಲ್ಲಿ ನೌಕರರಿಗೆ ಪಿಂಚಣಿದಾರರಿಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ, DA ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ ಸ್ವಲ್ಪ ಕಂಡೀಷನನ್ನು ನೋಡ್ಕೊಳ್ಳಿ, ಸುಮ್ಮನೆ ಆಸೆ ಪಡೋದು ಬೇಡ. ರಾಜ್ಯ ಸರ್ಕಾರ ನಿನ್ನೆ ಪಿಂಚಣಿ ಹಾಗೂ ಸಂಬಳದವರಿಗೆ ಪಡೆಯುತ್ತಿರೋರಿಗೆ ತುಟ್ಟಿ ಭತ್ಯೆ ದರವನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ರಾಜ್ಯ ಸರ್ಕಾರ ಈ ಹಿಂದೆ ರಚನೆ ಮಾಡಿದಂಥ 7th pay commission ಶಿಫಾರಸುಗಳನ್ನು ಅನುಷ್ಠಾನ ಮಾಡುವಂಥ ಸಮಯದಲ್ಲಿ ವೇತನ ಶ್ರೇಣಿಗಳು ಹಾಗೂ ವೇತನ ಪರಿಷ್ಕರಣೆ ಕುರಿತಾಗಿ ವೇತನ ಆಯೋಗದ ಶಿಫಾರಸುಗಳನ್ನು ಮೇಲ್ಕಂಡ ಎರಡು ಉಲ್ಲೇಖದಂತೆ ದಿನಾಂಕ 23/8/2024 ಹಾಗೂ 28/8/2024ರಂದು ಇಂಪ್ಲಿಮೆಂಟ್ ಮಾಡಿ ಸರ್ಕಾರದ ಗೆಜೆಟ್ ನೋಟಿಫಿಕೇಷನನ್ನು ಹೊರಡಿಸಿತ್ತು. ಈ ಗೆಜೆಟ್ ನೋಟಿಫಿಕೇಷನ್ ಆಧಾರದಲ್ಲಿ 7ನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ರಾಜ್ಯ ಸರ್ಕಾರಿ ನೌಕರರಿಗೆ ಈಗ ಹಾಲಿ ಇದ್ದಂಥ 8.5% DAಯನ್ನು 10.75, 7.5%ಗೆ ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. 2024ರ ವೇತನ ಶ್ರೇಣಿ, ಪರಿಷ್ಕೃತ ವೇತನ ಶ್ರೇಣಿ ಪ್ರಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಲಾಗುತ್ತಿರುವ ತುಟ್ಟಿ ಭತ್ಯೆಯನ್ನು ಜುಲೈ 1ರಿಂದ ಇಂಪ್ಲಿಮೆಂಟ್ ಆಗಿದೆ. ಸ್ನೇಹಿತರೆ ನೆನ್ಪಿಟ್ಕೊಳ್ಳಿ, ಜುಲೈ 1ಕ್ಕೆ ಇಂಪ್ಲಿಮೆಂಟ್ ಆಗಿದೆ. ಆದರೆ ಜುಲೈ 1ರಿಂದಲೇ ನಿಮಗೆ ಆರ್ಥಿಕ ಸೌಲಭ್ಯಗಳು ಸಿಗೋದಿಲ್ಲ. 1/8/2024 ಅಂದರೆ ಒಂದು ತಿಂಗಳು ಲೇಟಾಗಿ ನಮಗೆ ಆರ್ಥಿಕ ಸೌಲಭ್ಯ ಸಿಗತ್ತೆ. ಅಂದರೆ ಒಂದು ತಿಂಗಳು DA ನಿಮಗೆ ಕಟ್ಟಾಗಿದೆ.
ಈ ತುಟ್ಟಿ ಭತ್ತೆ ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಇದು ಬೇಸಿಕ್ಕಿಗೆ ಇಷ್ಟು ಪರ್ಸೆಂಟ್ ಅಂತ ಸಿಗತ್ತೆ. ಅದು ಬೇಸಿಕ್ಕಿಗೆ ಮರ್ಜ್ ಆಗೋದಿಲ್ಲ, ಅದ್ರ ಮೇಲೆ ಯಾವುದೇ ನಮ್ಮ ಹಕ್ಕು ಬಾಧ್ಯತೆಗಳು ಇರೋದಿಲ್ಲ. ಆದರೆ ಏನು ಕಂಡೀಷನ್ ಇದೆ DAಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕಂಡೀಷನ್ಗಳನ್ನು ಹಾಕಿ ಕೊಟ್ಟಿದೆ. ತುಟ್ಟಿ ಭತ್ತೆ 2024ರ ಪರಿಷ್ಕೃತ ವೇತನ ಶ್ರೇಣಿಯ ಗರಿಷ್ಠ ಮಟ್ಟ ಹೆಚ್ಚಳ ಆದವರಿಗೆ ಸ್ಥಗಿತ ಭತ್ಯೆಯನ್ನು ನೀಡ್ತಾ ಇದ್ದಾರೆ. ಈ ಸ್ಥಗಿತ ಭತ್ಯೆಯ ಬಡ್ತಿ ಹಾಗೂ 2024ರ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮಗಳು ನಿಯಮ 3C ಯಲ್ಲಿ ಓದಲಾದಂಥ ನಿಯಮ 7 ಮತ್ತು 3ನೇ ಉಪಬಂಧದ ಮೇರೆಗೆ ಇದನ್ನು ವೈಯಕ್ತಿಕ ಭತ್ಯೆಯಲ್ಲಿ ಯಾವುದಾದರೂ ಇದ್ದರೆ ಅದನ್ನು ವೈಯಕ್ತಿಕ ಭತ್ಯೆ ಅಂತ ಪರಿಗಣಿಸ್ತಾರೆ. ವೇತನ ಶ್ರೇಣಿಯಲ್ಲಿ ಗರಿಷ್ಠವಾದವರಿಗೆ, ಹೆಚ್ಚಳವಾದವರಿಗೆ ಅವರಿಗೂ ಕೂಡ ಸೇಮ್ ಇಂಪ್ಲಿಮೆಂಟನ್ನು ಮಾಡ್ತಾರೆ. ತುಟ್ಟಿ ಭತ್ಯೆ ಮಂಜೂರಾತಿ ಉದ್ದೇಶಕ್ಕಾಗಿ ಮೂಲ ವೇತನದ ಮೇಲೆ ಸೂಚಿಸಲಾದಂತಹ ಮೂಲ ವೇತನಕ್ಕೆ 2.25% ಆಗುತ್ತೆ. ಅದನ್ನು ಯಾವುದೇ ಉಪಲಬ್ಧಕ್ಕೆ ಸೇರಿಸೋಂಗಿಲ್ಲ, ಬೇರೆ ಯಾವುದೇ ಅರಿಯರ್ಸ್ಗಳಿಗೆ ಇದನ್ನು ಸೇರಿಸ್ಕೊಳ್ಳೋಕ್ಕಾಗಲ್ಲ, ಕೇವಲ DA ಮೇಲೆ ಮಾತ್ರ ಬರುತ್ತೆ. ರಾಜ್ಯ ಸರ್ಕಾರ ನಿವೃತ್ತಿ ವೇತನದಾರರು, ಕುಟುಂಬ ನಿವೃತ್ತಿ ವೇತನದಾರರು ಹಾಗೂ ರಾಜ್ಯದ ಸಂಚಿತ ನಿಧಿಯಿಂದ ಪಿಂಚಣಿ ಪಡೆಯುತ್ತಿರುವಂತಹ ಅನುದಾನಿತ ನೌಕರರು, ಅನುದಾನಿತ ಶಿಕ್ಷಕರಿಗೆ ಕೂಡ ಜುಲೈ 1, 2024ರಿಂದ ಈಗ ಹಾಲಿ ಇದ್ದಂಥ 8.5% DAನ 10.75ಕ್ಕೆ ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಈಗೇನು ಜುಲೈಯಿಂದ ಅಂತೂ ಇಂಪ್ಲಿಮೆಂಟ್ ಇಲ್ಲ, ಆಗಸ್ಟ್ 1ರಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ. ಒಂದು ತಿಂಗಳು ನಮಗೆ DA ಕಟ್ಟಾಯಿತು. ಈಗ ಆಗಸ್ಟ್ ತಿಂಗಳು, ಸೆಪ್ಟೆಂಬರ್ ತಿಂಗಳು, ಅಕ್ಟೋಬರ್ ತಿಂಗಳು, ನವೆಂಬರ್ ತಿಂಗಳು, 4 ತಿಂಗಳು ಅರಿಯರ್ಸ್ಗಳನ್ನ ಕೊಡಬೇಕು. ಈ ಅರಿಯರ್ಸನ್ನು ನಗದಾಗಿ ಕೊಡೋಕ್ಕೆ ತಿಳಿಸಿದ್ದಾರೆ. ಆದರೆ ಅದಕ್ಕೂ ಒಂದು ಕಂಡೀಷನ್ ಇದೆ. ಈ ತಕ್ಷಣ ನಿಮಗೆ ಈ ನವೆಂಬರ್ ಮತ್ತು ತಿಂಗಳ ವೇತನದಲ್ಲಿ ಸ್ಯಾಲ್ರಿ ಒಳಗೆ DA add ಆಗಿ ಬರೋದಿಲ್ಲ ಮತ್ತು ಡಿಸೆಂಬರ್ ತಿಂಗಳ ಸಂಬಳದಲ್ಲೂ ಕೂಡ DA add ಆಗಿ ಬರಲ್ಲ. ಅಲ್ಲಿ ಕಂಡೀಷನ್ ಕೊಟ್ಟಿದೆ, ಡಿಸೆಂಬರ್ ತಿಂಗಳ ವೇತನವನ್ನು ಬಟವಾಡಿ ಮಾಡಿದ ನಂತರ DAನ ಸೇರಿಸಬೇಕು ಅಂತ ಕೊಟ್ಟಿರೋದ್ರಿಂದ ಮ್ಯಾಕ್ಸಿಮಮ್ ಅಂದರೆ ಜನವರಿ ತಿಂಗಳ ಸಂಬಳದ ಜೊತೆಯಲ್ಲಿ ನಮ್ಮ DA, ಹೊಸ DA add ಆಗಿ ಬರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಆಗ ಬರೋದಿಲ್ಲ. ಅಲ್ಲಿ ಕಂಡೀಷನ್ನೇ ಇದೆ, ಡಿಸೆಂಬರ್ನ ವೇತನವನ್ನು ಬಟವಾಡಿ ನಂತರ ಕೊಡಬೇಕು ಅಂತ ಇದೆ.
ಅಥವಾ ಡಿಸೆಂಬರ್ ತಿಂಗಳಲ್ಲಿ DAಯನ್ನು ಸೇರಿಸಿ DA ಅರಿಯರ್ಸನ್ನು ಜನವರಿ ತಿಂಗಳಲ್ಲಿ ಕೊಡೋ ಚಾನ್ಸಸ್ ಇದೆ. ಇದು ಕಂಡೀಷನ್ ಇದೆ ಸ್ನೇಹಿತರೆ. ಜನವರಿವರೆಗೂ ವೆಯ್ಟ್ ಮಾಡಲೇಬೇಕು. ಆದರೂ ಕೂಡ ನೌಕರರ ಬೇಡಿಕೆಯನ್ನು ಮನ್ನಿಸಿ ರಾಜ್ಯ ಸರ್ಕಾರ DA ಹೆಚ್ಚಳ ಮಾಡಿದ್ರಿಂದ ರಾಜ್ಯ ಸರ್ಕಾರಕ್ಕೆ ಒಂದು ಧನ್ಯವಾದವನ್ನು ತಿಳಿಸ್ತಾ, ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.